ನಾನು ಪ್ರತಿಯೊಬ್ಬ ಸಿನಿಮಾ ನಟರನ್ನು ಇಷ್ಟಪಡ್ತೀನಿ ಎಲ್ಲ ಸಿನಿಮಾ ನಟರನ್ನು ಸಿನಿಮಾ ನೋಡಿದ್ದೀನಿ ಆದರೆ ಯಾರಿಗೂ ನಾನು ಬೇವದ ಭಾವ ಮಾಡಲ್ಲ ಆದರೆ ಇಲ್ಲಿ ಕೆಲವು ಅವಿವೇಕಿಗಳು ಯಾವ ಥರ ಮಾಡಿದರೆ ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಯಾವ ರೀತಿ ಮಾಡಿದರೆ ದಯವಿಟ್ಟು ನೋಡಿ ಈ ಥರ ಮಾಡೋ ಸರಿನಾ ನೀವು ಯಾರ ಅಭಿಮಾನಿಗಳರಾಗಿ ನೀವು ಯಾರನ್ನಾದರೂ ಪೂಜೆ ಮಾಡಿ ಆದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಅವಿನ ಮಾಡಕ್ಕೆ ಹೋಗಬೇಡಿ ನಾವು ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ನಾವು ಹುಟ್ಟಿದೀವಿ ಅಂದ್ರೆ ನಾವು ಪುಣ್ಯ ಮಾಡಿರ್ಬೇಕು ಯಾಕಂದ್ರೆ ಅಂತ ಕರ್ನಾಟಕ ನಮ್ಮ ಅದ್ಭುತ ಕರ್ನಾಟಕ ನಾಡು ಅಂದ್ರೆ ಪ್ರತಿ ಒಬ್ಬ ಪ್ರಜೆಗೂ ಇಲ್ಲಿ ಜೀವನ ಕೊಟ್ಟಿರ್ತಕ್ಕಂಥ ನಾಡು ನಮ್ಮ ಕರ್ನಾಟಕ ಎಲ್ಲ ರಾಜ್ಯಕ್ಕಿಂತ ನಮ್ಮ ಕರ್ನಾಟಕನೇ ಗ್ರೇಟ್ ಅಂತ ಇಡೀ ಭಾರತ ದೇಶದಲ್ಲಿ ಹೇಳ್ತಾ ಇದ್ದಾರೆ ಅಂತ ನಾಡಲ್ಲಿ ನಾವು ಹುಟ್ಟಿದೀವಿ ಅಂದ್ರೆ ನಿಜವಾಗ್ಲು ಪುಣ್ಯ ಮಾಡಿರ್ಬೇಕು ಈ ನಾಡಲ್ಲಿ ನಿಜವಾಗ್ಲು ಅಕ್ಕರು ಬುಕ್ಕರು ಚಾವುಂಡರಾಯರು ಇನ್ನು ಬೇಕಾದಷ್ಟು ನಾಯಕರು ಇಲ್ಲಿ ಹಾಳು ಹೋಗಿದ್ದಾರೆ ಕೃಷ್ಣರಾಯ ಕೃಷ್ಣರಾಜ ದೇವರಾಯರು ಮೈಸೂರು ಮಹಾರಾಜರು ಕೆಂಪೇಗೌಡರು ವಿಶ್ವೇಶ್ವರಯ್ಯನವರು ಹಾ ಬೇಕಾದಷ್ಟು ಜನ ನಮ್ಮ ರಾಜ್ಯನ ಆಳಿದ್ದಾರೆ ನಿಜವಾಗ್ಲೂ ಈ ದೇ ಈ ರಾಜ್ಯದಲ್ಲಿ ಹುಟ್ಟಿರೋದಕ್ಕೆ ನಾವು ಪುಣ್ಯ ಮಾಡಿರಬೇಕು ಎಂಥೆಂಥ ನಾಯಕರು ನೋಡಿದೀವಿ ಎಂಥೆಂಥ ನಾಯಕರನ್ನ ನೋಡಿದ್ದೀವಿ ನಿಜವಾಗ್ಲೂ ಅವರು ಹುಟ್ಟಿರ್ತಕ್ಕಂಥ ಈ ನಾಡಲ್ಲಿ ನಾವು ಹುಟ್ಟಿದೀವಿ ಅಂದರೆ ನಾವೇ ಗ್ರೇಟು ಕನ್ನಡದವರು ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ನೋಡಿ ನಮ್ಮ ಕರ್ನಾಟಕದ ಪುನೀತ್ ರಾಜ್ಕುಮಾರ್ ಅವರ ಒಂದು ಆ ವಿಡಿಯೋಗಳನ್ನ ಯಾವ ರೀತಿ ಟ್ರೋಲ್ ಮಾಡಿದ್ದಾರೆ ಇವ್ರು ನಿಜವಾಗ್ಲೂ ಒಬ್ಬಪ್ಪನಿಗೆ ಹುಟ್ಟಿದಾರ ಅರ್ಥ ಮಾಡ್ಕೊಳ್ಳಿ ಈ ತರ ಮಾಡೋದು ಸರಿಯಲ್ಲ ಯಾರಿಗೂ ಒಳ್ಳೆಯದಲ್ಲ ನೀವ್ ಯಾರನ್ನ ಬೇಕಾದ್ರೂ ಇಷ್ಟ ಪಡ್ಕೊಳ್ಳಿ ಯಾರನ್ ಬೇಕಾದ್ರೂ ಪೂಜೆ ಮಾಡ್ಕೊಳ್ಳಿ ಬೇಡವಲ್ಲ ಆದ್ರೆ ಇಂಥ ಮಣ್ತಿನ ಕೆಲಸ ಮಾಡಕ್ ಹೋಗ್ಬೇಡಿ ಅನ್ನ ತಿನ್ನ ಕೆಲಸ ಮಾಡಿ ಮಣ್ತಿನ ಕೆಲಸ ಮಾಡಕ್ ಹೋಗ್ಬೇಡಿ ನಾನು ಪುನೀತ್ ರಾಜ್ಕುಮಾರ್ ಅಲ್ಲ ಇದು ಈ ತರ ಬೇರೆ ಯಾರನ್ನೇ ಮಾಡಿದ್ರು ಕೂಡ ಅವರಿಗೆ ಮಕ್ ಮಕ್ಕ ಕೂಗಿತಾ ಆದ್ರೆ ಈ ತರ ಮಾಡೋದು ಸರಿ ಇಲ್ಲ ನೋಡಿ ನಮ್ಮ ಕರ್ನಾಟಕ ರತ್ನ ನಮ್ಮ ಕರ್ನಾಟಕದ ದೇವರನ್ನ ಯಾವ ರೀತಿ ಮಾಡಿದ್ದಾರೆ ಅವ್ರನ್ನ ಹೊಗಳಕ್ಕೆ ಮಿಚ್ಚುಸಕ್ಕೆ ಹೇಳ್ತಾ ಇಲ್ಲ ನೀವು ಯಾರ ರವಿ ಆಗಿರಲಿ ಆದರೆ ಈ ತರ ಮಾಡೋ ತಪ್ಪು ಇದು ಸರಿ ಇಲ್ಲ ನಿಜವಾಗ್ಲೂ ಕನ್ನಡಿಗರೇ ಆಗಿದ್ರೆ ಇದನ್ನ ಖಂಡಿಸ್ರಿ ನೀವು ಕನ್ನಡಿಗರ ಅಲ್ಲ ಅಂದ್ರೆ ಸುಮ್ಮನೆ ಬಿಡಿ ಏನ್ ಮಾಡಕ್ಕಾಗಲ್ಲ ನೋಡಿ ಮುಂದೆ ವಿಡಿಯೋ ಬರ್ತಾ ಇದೆ ಯಾವ ತರ ಬರ್ತಾ ಇದೆ ನೋಡಿ ನಮ್ಮ ಕರ್ನಾಟಕದ ಏನು ಪುನೀತ್ ರಾಜ್ಕುಮಾರ್ ಅವರ ವಿಡಿಯೋಗಳನ್ನ ಯಾವ ರೀತಿ ಮಾಡಿದ್ದಾರೆ ಇಂಥ ಅಯೋಗ್ಯರಿಗೆ ಏನ್ ಹೇಳ್ತಿರಿ ಹೇಳಿ ನೀವೇ ನೋಡಿ ಮುಂದೆ ನೋಡಿ ಬರ್ತಾ ಇದೆ ಸ್ನೇಹಿತರೆ ನೋಡಿ ನಮಸ್ಕಾರ ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ವಿಡಿಯೋನ ಈ ಥರ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಅವ್ರ ಹೆಸರು ಹೇಳ್ಕೊಂಡು ಈ ಥರ ಟ್ರೋಲ್ ಮಾಡ್ತಾಯಿದ್ದಾರೆ ಇವನು ಹಾಕಿರೋನಂತೂ ಖಂಡಿತವಾಗಿ ಒಬ್ಬನಪ್ಪನಿಗಂತೂ ಹುಟ್ಟಿಲ್ಲ ಇವನು ಯಾಕಂದರೆ ಒಬ್ಬಪ್ಪನಿಗೆ ಹುಟ್ಟಿದರೆ ಈ ಥರ ಮಾ ಮಾಡೋದಿಲ್ಲ ಇವತ್ತು ಅವರಿಲ್ಲ ಇವತ್ತು ಈ ದೇವರಾಗಿದ್ದಾರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ದೇವರಾಗಿದ್ದಾರೆ ಅವರು ಬ್ಯಾನರ್ ಇಲ್ಲದೇ ಊರನೇ ಇಲ್ಲ ಪ್ರತಿಯೊಂದು ಮನೆಗೂ ಇವತ್ತು ಅವ್ರ ಫೋಟೋ ಇದೆ ಪ್ರತಿಯೊಂದು ಊರಲ್ಲೂ ಕೂಡ ಅವರು ಬ್ಯಾನರ್ ಕಟ್ಟಿದ್ದಾರೆ ಇವತ್ತು ಅವರು ಕರ್ನಾಟಕದ ದೇವರಾಗಿದ್ದಾರೆ ಇಂಥವ್ರನ್ನ ಈ ರೀತಿ ಈ ಬೇಬರಿಸಿ ನನ್ನ ಮಕ್ಕಳು ಈ ರೀತಿ ಟ್ರೋಲ್ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಇವರು ಹಬ್ಬಪ್ಪನಿಗಂತೂ ಒಟ್ಟಿಲ್ಲ ಈ ಥರ ನಮ್ಮ ಕರ್ನಾಟಕದ ದೇವರು ಈ ಪುನೀತ್ ರಾಜ್ಕುಮಾರ್ ಅವರು ನಾನೇನು ಯಾರು ಅಲ್ಲ ಫಸ್ಟು ನನ್ನ ತಂದೆ ತಾಯಿ ನನ್ನ ಅಭಿಮಾನಿ ಆಮೇಲೆ ನಾನು ನಮ್ಮ ಕರ್ನಾಟಕದ ಕನ್ನಡ ಚಿತ್ರರಂಗದ ಎಲ್ಲ ನಾಯಕ ನಟರನ್ನು ನಾನು ಇಷ್ಟಪಡ್ತೀನಿ ರಾಜ್ಕುಮಾರ್ ಅಂದ ಹಿಡ್ದು ಇವತ್ತಿನ ನಾಯಕರವರೆಗೂ ನಾನು ಸಿನಿಮಾಗಳನ್ನು ನೋಡಿದ್ದೀನಿ ನೋಡ್ತಾ ಇದ್ದೀವಿ ಆದರೆ ಈ ಥರ ಇಂಥ ಬರ್ಸಿಗಳು ಅವ್ರ ಹೆಸರಿಗೆ ಮಸಿ ಬಳಿಯೋಕ್ಕೆ ಇಂಥ ಹುಲ್ಕಟ್ಟಿಗಿರಿ ಕೆಲಸ ಮಾಡ್ತಾಯಿದ್ದಾರೆ ಇದು ಒಳ್ಳೇದಲ್ಲ ನೀವು ನಿಜವಾಗ್ಲೂ ಗಂಡುಸ್ರೇ ಆಗಿದ್ದರೆ ಕರೆಕ್ಟಾಗಿ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನಿಮ್ಮ ಹೆಸರುಗಳು ಅಕ್ಕಂದು ವಿಡಿಯೋ ಮಾಡಿ ದರ್ಶನಗಳು ಫೋಟೋ ಹಾಕೊಳ್ಳೋದು ದರ್ಶನ ಹೆಸರು ಹಾಕೊಳ್ಳೋದು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ ಎಲ್ಲರೂ ಕನ್ನಡದವರೇ ಎಲ್ಲರೂ ಕನ್ನಡದವ್ರೆ ಕರ್ನಾಟಕದವರೇ ಗೊತ್ತಾಯ್ತಾ ಇವತ್ತು ಹೇಳ್ತಾ ಇದ್ದೀನಿ ಇವರು ಮಾಡಿರೋ ಕಾಲು ಭಾಗ ಯಾರ ಕೈಲಿ ಮಾಡೋಕ್ಕಾಗಲ್ಲ ಮಾಡೋಕ್ಕೆ ಸಾಧ್ಯವೂ ಇಲ್ಲ ಪ್ರಯತ್ನ ಪಟ್ಟರೆ ಆಗ್ಬೋದು ದರ್ಶನವ್ರಿಗೂ ಒಳ್ಳೇದಾಗಲಿ ನಾವೇನು ಕೆಟ್ಟದ್ದು ಯಾರಿಗೂ ಕೆಟ್ಟದ್ದು ಬಯಸಲ್ಲ ಅವರು ಕೂಡ ಪಾಪ ಬೇಜಾರಾಗಿ ಮನೆಯಲ್ಲಿದ್ದಾರೆ ಅವ್ರಿಗೂ ಒಳ್ಳೇದಾಗಲಿ ಇವತ್ತು ಅವ್ರ ಕೇಸಿಂದ ಹೆಂಗೆ ಆಚೆ ಕಡೆ ಬರಬೇಕು ಹೇಳಿ ಒದ್ದಾಡ್ತಾ ಇದ್ದಾರೆ ಆದರೆ ನೀವು ಅವ್ರ ಹೆಸರು ಹಾಕ್ಕೊಂಡು ಅವರು ಇದನ್ನು ಮಾಡಿಕೊಂಡು ನೋಡಿ ತೋರಿಸ್ತೀನಿ ಅವ್ರ ಹೆಸರುಗಳು ಏನೇನು ಹಾಕ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ ಇದೆ ಕಲ್ಕಿ ಟ್ರೋಲ್ಸ್ ಅಂತ ಇದೆ ಇವರು ಈ ಥರ ಮಾಡ್ಕೊಂಡಿದ್ದಾರೆ ಇವರು ಕಲ್ಕಿ ಟ್ರೋಲ್ಸ್ ಅಂತಂದೇಳಿ ಬರೀ ಫುಲ್ಲು ಪುನೀತ್ ರಾಜ್ಕುಮಾರ್ ಬಗ್ಗೆ ಕೆಟ್ಟ ಕೆಟ್ಟಾಗಿ ಪೋಸ್ಟ್ಗಳು ಹಾಕಿದ್ದಾರೆ ನೋಡಿ ಸ್ನೇಹಿತರೆ ಪುನೀತ್ ರಾಜ್ಕುಮಾರ್ ಬಗ್ಗೆ ತುಂಬ ತುಂಬ ಕೆಟ್ಟ ಕೆಟ್ಟದಾಗಿ ಪೋಸ್ಟ್ಗಳನ್ನು ಮಾಡಿದ್ದಾರೆ ಇವರು ಇವರು ಈ ಥರ ಮಾಡೋದು ಶಾಡೆಗಳು ಇದು ಶಾಡೆಗಳು ಮಾಡೋ ಕೆಲಸ ಇದು ಒಬ್ಬಪ್ಪನ ಒಬ್ಬಪ್ಪನಗುಟ್ಟಿರೋದು ಮಾಡಿರೋರಲ್ಲ ಗಂಡಸರಂತೂ ನೋಡಿ ಈ ಥರ ಗಂಡುಸರು ಕುಲಕ್ಕೆ ಅವಮಾನ ಗಂಡಸರಂತೂ ಇವರು ಅಪ್ಪನ ಅಪ್ಪನಗುಟ್ಟಿರೋರು ಈ ಥರ ಮಾಡಿರೋಲ್ಲ ಇವತ್ತು ನಮ್ಮ ಕರ್ನಾಟಕದ ರತ್ನ ಡಾಕ್ಟರ್ ರಾಜ್ ಪುನೀತ್ ರಾಜ್ಕುಮಾರ್ ಅವರ ನೋಡಿ ಫೋಟೋಗಳನ್ನು ಈ ಥರ ಕೆಟ್ಟ ಕೆಟ್ಟದಾಗೆಲ್ಲ ವೈರಲ್ ಮಾಡಿ ಹಾಕಿದ್ದಾರೆ ಇವರು ನಿಜವಾಗ್ಲೂ ಇವರು ದರ್ಶನ ದರ್ಶನ್ ಕೂಡ ಅವ್ರು ಈ ಥರ ಹೇಳಿರಲ್ಲ ನೀವು ಈ ಥರ ಮಾಡಿರಿ ಅಂತ ಆದರೆ ಇವರು ಕೆಲವರು ದರ್ಶನ್ನ ಹೆಸಳ್ಕೊಂಡು ನೋಡಿ ಇಲ್ಲಿ ದರ್ಶನ್ ಅವ್ರ ಬ ಅವ್ರ ಬಗ್ಗೆ ಮಾತ್ರ ಒಳ್ಳೆ ರೀತಿಯಲ್ಲಿ ಪೋಸ್ಟ್ ಹಾಕಿ ಇನ್ನು ಪುನೀತ್ ರಾಜ್ಕುಮಾರ್ ಬಗ್ಗೆ ನೋಡಿ ಎಷ್ಟೊಂದು ಕೆಟ್ಟ ರೀತಿಲಿ ಎಂಥ ಕೆಟ್ಟ ಮನಸ್ಥಿತಿ ಇರ್ಬೋದು ಇವರೆಲ್ಲ ಹಾಂ ಮತ್ತು ಇವರು ಇವ್ರದ್ದು ಮಾತ್ರ ಒಳ್ಳೆದು ಹಾಕಿದ್ದಾರೆ ಅಕ್ಕೇಳಿ ಪರವಾಗಿಲ್ಲ ಅವರು ಹೆಂಗ್ ಬೇಕಾರು ಅಕ್ಕೇಳಿ ಆದರೆ ಇವತ್ತು ನೋಡ್ರಿ ಲೇ ಹೇಳ್ತೀನಿ ಕೇಳ್ರಿ ಯಾವತ್ತಿದ್ರೂ ಅವರು ಎಲ್ಲರ ಕನ್ನಡಿಗರ ಮನಸ್ಸಲ್ಲಿ ದೇವರಾಗಿಬಿಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ನೀವೇನು ತಿಪ್ರಲಾಗಿ ಹಾಕಿದ್ರು ಕೂಡ ಇವ್ರನ್ನ ಇವರ ಅಭಿಮಾನಿಗಳನ್ನು ಬದಲಾವಣೆ ಮಾಡೋಕ್ಕೆ ಚಾನ್ಸ ಇಲ್ಲ ಗೊತ್ತಾಯಿತ ನಾನು ಕೂಡ ಪ್ರತಿಯೊಬ್ಬ ಕನ್ನಡದ ಸಿನಿಮಾ ನಟರನ್ನು ಇಷ್ಟಪಡ್ತೀನಿ ಅವ್ರನ್ನ ನೋಡ್ತೀನಿ ಅವ್ರ ಸಿನಿಮಾಗಳನ್ನು ನೋಡಿದ್ದೀವಿ ನಾವು ಕೂಡ ದರ್ಶನ್ ಸಿನಿಮಾಗಳನ್ನು ನೋಡಿದ್ದೀವಿ ಅವರ ಜೊತೆಗೆ ಕೆಲಸನೂ ಮಾಡಿದ್ದೀವಿ ಆದರೆ ಇಂಥ ಮಣ್ತಿನ ಕೆಲಸ ಯಾರಿಗೂ ಮಾಡಿಲ್ಲ ನಾವೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಬಯಸ್ತೀವಿ ನಾವು ಕೂಡ ದರ್ಶನ್ ಆದಷ್ಟು ಆ ಕೇಸಿಂದ ಹೊರಗಡೆ ಬರಲಿ ಅವ್ರು ಮಾಡಿರೋದು ಕರುಮ ಅವ್ರು ಅನುಭವಿಸ್ತಾರೆ ನೀವು ದರ್ಶನ ದರ್ಶನವ್ರ ಹೆಸರು ಹೇಳ್ಕೊಂಡು ಒಂದು ಪರ ಮಾತಾಡಬೇಡಿ ನಾವೆಲ್ಲ ಕನ್ನಡಿಗರು ಕನ್ನಡಿಗರಾಗಿ ಬದುಕಬೇಕಾಗಿದೆ ಈ ಥರ ತುಕಲಿಗಳು ಬದುಕಕ್ಕೆ ಹೋಗಬೇಡಿ ತುಕಲಿಗಳ ಥರ ಜೀವನ ಮಾಡಕ್ಕೆ ಹೋಗಬೇಡಿ ಗಂಡುಸುರು ಗಂಡುಸ್ರ ಥರ ಜೀವನ ಮಾಡಿ ಹೆಂಗಸ್ರ ಥರ ಜೀವನ ಮಾಡಬೇಡಿ ಅಂತಂದೇಳಿ ಈ ವಿಡಿಯೋ ಹಾಕಿರೋ ಬೇವರ್ಸುಗಳಿಗೆ ಹೇಳ್ತಾ ಇದ್ದೀನಿ ಒಳ್ಳೇದಾಗ್ಲಿ ಅಪ್ಪು ಸಾರು ಯಾವತ್ತಿದ್ರೂ ನಮ್ಮ ಕನ್ನಡಿಗರಿಗೆ ದೇವರಾಗಿದ್ದಾರೆ ಅದನ್ನು ಈಗ ಅವರಿಲ್ಲ ನಮ್ಮ ನಮ್ಮನ್ನು ಬಿಟ್ಟು ದೂರ ಹೋಗಿದ್ದಾರೆ ಅದನ್ನು ನೀವೇನು ಕಿತ್ಕೊಳಕ್ಕಾಗಲ್ಲ ಅವರಿದ್ದಾಗಲೇ ಏನೂ ಮಾಡೋಕ್ಕಾಗಲಿಲ್ಲ ನೀವಿನ್ನ ಅವ್ರು ಹೋದ್ಮೇಲೆ ಏನೋ ಕಿತ್ಕೊಂತೀರ ವೀಡಿಯೋಗಳು ಹಾಕಿ ನೀವೇನು ಪುಟ್ಕೋಸಿ ಸಾಧನೆ ಮಾಡ್ತೀರಂತ ಈ ಥರ ವೀಡಿಯೋ ಹಾಕ್ಬಿಟ್ಟು ಏನೋ ಪುಟ್ಕೋಸಿ ಸಾಧನೆ ಮಾಡ್ತೀರಾ ನೀವು